Hi friends, good morning. This is Shashi from Davanagere. Welcome to my YouTube channel DVG Shashi. Present ಇವಾಗ ನಮ್ಮ ದಾವಣಗೆರೆ ಹಿಂದೂ ಮಹಾಗಣಪತಿಯ ಕಾಶಿ ವಿಶ್ವನಾಥ ಮಂಟಪ ಯಾವ ಥರ ರೆಡಿ ಆಗಿದೆ ಏನಂತ ನಿಮಗೆ ತೋರ್ಸೋಣ ಅಂತ ಹೋಗ್ತಾ ಇದ್ದೀನಿ. ಇನ್ಸ್ಟಾಗ್ರಾಮಲ್ಲಿ ಅಂದರು ಹುಡುಗರು ಹೆವಿ ಕ್ವಾಟ್ಲೆ ಕೊಡಾಕತ್ತಿದ್ದಾರೆ, ಬ್ರೋ ನೀವು ವಾರಕ್ಕೆ ಒಂದಲ್ಲ ಬ್ರೋ, ಎರಡು ಇಲ್ಲ ಮೂರು ವಿಡಿಯೋ ಮಾಡಿ ಬ್ರೋ ಅಂತೇಳಿ ಹೆವಿ ಕ್ವಾಟ್ಲೆ ಕೊಡ್ತಾ ಇದ್ದಾರೆ. ಸೊ ಬಟ್ ಎರಡು ಮೂರು ಮಾಡೋಕ್ಕಾಗಲ್ಲ, ಯಾಕಂದರೆ ಪ್ರತಿ ಸರಿ ಅದನ್ನೇ ತೋರಿಸ್ಕೊಂತ ಹೋದ್ವಿ ಅಂದರೆ ಸರಿ ಅನ್ಸಲ್ಲ. ಸೊ ಹಾಗಾಗಿ ವಾರಕ್ಕೊಂದು ವಿಡಿಯೋ ಮಾಡೋ ಪ್ರಯತ್ನ ಪಡ್ತೀನಿ. ಸಿಟಿಗೆ ಹೋಗೋ ಪ್ಲಾನ್ ಇತ್ತು. ಸೊ ಹಾಗೆ ನಿಮಗೆ ನಮ್ಮ ದಾವಣಗೆರೆ ಹಿಂದೂ ಮಹಾಗಣಪತಿ ಮಂಟಪ, ಕಾಶಿ ಮಂಟಪ ಎಷ್ಟು ರೆಡಿ ಇದೆ ಏನಂತ ತೋರ್ಸೋಣ ಅಂತ ಹೋಗ್ತಾ ಇದ್ದೀನಿ. ವಿಡಿಯೋನ ಬರೀ ನೋಡೋದಷ್ಟೇ ಅಲ್ಲ, ವಿಡಿಯೋನ ಆದಷ್ಟು ಶೇರ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ. ಎಷ್ಟು ಶೇರ್ ಆಗುತ್ತೋ ಅಷ್ಟು ಶೇರ್ ಮಾಡ್ಬೇಕು ನೀವು, ಎಲ್ಲರಿಗೂ ಮುಟ್ಟಬೇಕು ವಿಡಿಯೋ. ನೀವು ಬರೀ ನೀವಷ್ಟೇ ನೋಡಿ ಸುಮ್ಮನಾಗೋದಲ್ಲ, ನಾನು ಆದಷ್ಟು ಶೇರ್ ಮಾಡಿ, ವಿಡಿಯೋ ಎಲ್ಲರಿಗೂ ಮುಟ್ಲಿ. ರೈಟಿಗೆ ಇಂಡಿಕೇಟ್ರ್ ಹಾಕಿದ್ದಾರೆ, ಲೆಫ್ಟಿಗೆ ಹೋಗ್ತಾ ಇದ್ದಾರೆ ಯಜಮಾನ್ರು. ನಮ್ಮ ದಾವಣಗೆರೆ ಹೈಸ್ಕೂಲ್ ಫೀಲ್ಡ್ ಇಲ್ಲಿ ಬರೋಕ್ಕೆ ಒಂಥರ ಖುಷಿ ಆಗುತ್ತೆ. ಹೇಳ್ಬೇಕಂದ್ರೆ, ನಿಜ ಹೇಳ್ಬೇಕಂದ್ರೆ ವರ್ಷಕ್ಕೆ ಗಣಪತಿ ಹಬ್ಬ ಇದ್ದಾಗ ಅಷ್ಟೇ ನಾನು ಈ ಕಡೆ ಬರೋದು, ಅದನ್ನು ಬಿಟ್ಟರೆ ಯಾವುದೇ ಕಾರಣಕ್ಕೆ ಈ ಕಡೆ ಬರೋಲ್ಲ. ಯಾಕಂದರೆ ಸಿಟಿ ಮನೆ ಸಿಟಿ ಮನೆ ಬರೀ ಅದೇ ಕೆಲಸ ಆಗೋಗ್ಬಿಡುತ್ತೆ. ಹಾಗಾಗಿ ಈ ಕಡೆ ಬರೋದೇ ಕಮ್ಮಿ ನಾನು. ವಾವ್, ಅರ್ಧ ಕೆಲಸ ಮುಗ್ದೋಗ್ಬಿಟ್ಟದ ಹೆಂಗೆ? ನನ್ನ ಮಟ್ಟಿಗೆ ಒಂದು 30% ಕೆಲಸ ಮುಗಿದಿದೆ ಅನಿಸುತ್ತೆ. ವಾವ್, ನಮ್ಮ ಗುರು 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 ನಮ್ಮ ಗುರು ಎಲ್ಲಿ ಸ್ಪೀಡ್ ಅದೀನಿ, 30ರಾಗ ಅದೀನಿ ಅಷ್ಟೇ.
ಸ್ಪೀಡಾಗ ಬರೋದು ಅಲ್ಲಿ ಸ್ಕಿಡ್ ಆಗಿ ಇದು ನೋಡ್ಲಿಲ್ಲ.
ಅದೇ ಟೈರ್ ಒಂದ್ ಸ್ವಲ್ಪ ಸವಿಲಿ ಅಂತ. ದಾವಣಗೆರೆ ಇನ್ನೊಬ್ಬ ಯೂಟ್ಯೂಬರ್ ಜೆ ಸಂಚಾರಿ ನಮ್ಮ ಗುರು ವಿಡಿಯೋ ಮಾಡಲ್ಲ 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 ಅಂತ ಮನೆ ಮಕ್ಕಂಡಿದ್ದ, ಬೈದ್ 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 ಕರ್ಸಿದೀನಿ, ಬಾ ವಿಡಿಯೋ ಮಾಡು ಅಂತೇಳಿ. ನಾನು ಏನು ಕಟ್ ಮಾಡಲ್ಲ, ಹಂಗೆ ಆಗ್ತೀನಿ.
ಬೇಡ ಬೇಡ ಬೇಡ, ಹಂಗೆ ಬರ್ರಿ ಬರ್ರಿ ಬರ್ರಿ,
ಬೈಕ್ ಹಿಡಿದು ಆಫ್ ಮಾಡ್ಕೊಂಡು ಮಾಡಕ್ ಕೆಲ್ಸ ಇಲ್ಲಪ್ಪ ನನಗೆ.
ಹಂಗೆ ಮಾತಾಡ್ಕೊಂತ ಬರ್ರಿ. ಹಾಂ ಮಾತಾಡ್ರಿ,
ಹಂಗೆ ಮಾತಾಡಕ್ ಬರಲ್ಲ ಕೊಡು, ನಾನು ಕೈಯಿದ್ದ ಮಾತಾಡಕ್ ಬರೋದು. ಆಫ್ ಮಾಡಕ್ ಹೋಗ್ಬೇಡ ನೀನು, ಆಗಲಲ್ಲ, ಆನೇ ಇರ್ಬೇಕು.
ಮತ್ತೆ ಮಾತಾಡ್ರಿ ಈಗ.
ಇಲ್ಲ ಅದೇನಂದ್ರೆ ನಮಗೆ ರೂಢಿ ಆಗೋಗ್ಬಿಟ್ಟಿದೆ, ಕೈಯಾಗ ಕ್ಯಾಮ್ರಾ ಇದ್ರೆ ಅಷ್ಟೇ ಮಾತುಗಳು ಬರೋದು. ಹಿಂಗೆ ಯಾರ ಕೈಯಾರ ಕ್ಯಾಮ್ರಾ ಕೊಟ್ಟು ಮಾತಾಡೋದ್ರೆ ಮಾತುಗಳೇ ಬರೋಲ್ಲ. ಅದನ್ನು ಸ್ವಲ್ಪ ರೂಢಿ ಮಾಡ್ಕೋಬೇಕು ತಮ್ಮ, ರೂಢಿ ಮಾಡ್ಕೊಣ ಬೇಡ ಕೊಡ್ಲಾ. ಸೊ ನಮ್ಮ ಹುಡುಗ ಎಂದ್ರೆ ಕಾಡ್ತಾನೆ ಅಂದ್ರೆ ಎಲ್ಲರೂ ಬರೀ ಕಾಡದೆ ಆಗ್ಬಿಡ್ತು. ಸ್ನೇಹಿತರೆ, ಪ್ರೆಸೆಂಟ್ ಇವಾಗ ನಮ್ಮ ದಾವಣಗೆರೆ ಹಿಂದೂ ಮಹಾಗಣಪತಿ ನಡೆಯೋ ಜಾಗಕ್ಕೆ ಬಂದಿದ್ದೀವಿ. ನಮ್ಮ ಬೇಬಿ ಹಾಗೆ ನಮ್ಮ ಗಣಪತಿ ಜಾಗ ಇಲ್ಲಿದೆ. ಸೊ ಹಾಗೆ ಕೆಲಸಗಳೆಲ್ಲ ನಡೀತಾನೇ ಇದ್ದಾವೆ. ಪಾಪ ರೆಸ್ಟ್ ಇಲ್ದಂಗೆ ಸುಮ್ಮನೆ ಕೆಲಸಗಳು ಮಾಡ್ತಾನೆ ಇದ್ದಾರೆ ಎಲ್ಲರೂ. ನಮ್ಮ ಗುರುನ ವಿಡಿಯೋ ಮಾಡ್ತಾ ಇದ್ದಾನೆ, ಅವ್ನ ಚಾನಲ್ ಹೋಗಿ ಚೆಕ್ ಮಾಡಿ. ಸುಮ್ಮನೆ ಕಿದಾರೆ ಅಂದ್ರೆ ಬಗಲ್ ಮ್ಯಾನ್ ನಂಗೆ ಇವ್ರು ಏನು ನಮಗೇನು ಏನದು ಸಪೋರ್ಟೇ ಮಾಡಲ್ಲ, ನಾವಷ್ಟೇ ಸಪೋರ್ಟ್ ಮಾಡ್ತಿರೋದು ಎಲ್ಲರಿಗೂ.
ದೊಡ್ಡವ್ರ ಸಪೋರ್ಟ್ ನಮಗೆ ಬೇಕು, ನಮ್ಮ ಸಪೋರ್ಟ್ ಅವ್ರಿಗೇನು ಬೇಕಿಲ್ಲ ಅಷ್ಟೆ.
ಯಾವ ದೊಡ್ಡವ್ರು ದೊಡ್ಡವ್ರಿಗೆ ಗಿಡವ್ರು ಅನ್ನೋದು ಯಾರಿಲ್ಲ, ಎಲ್ಲರೂ ಒಂದೇ. ಬರೋದು ಬಂದೆ ನಾನು ಗುರು ಬಂದು ಮಿನಿಮಮ್ ಒಂದು 20 ನಿಮಿಷ ಆಯಿತು. 20 ನಿಮಿಷದಿಂದ ಹೆಂಗೆ ನಮಗೆ ಗೊತ್ತಾಗ್ತಿಲ್ಲ ಹೆಂಗೆ ಅಂತೇಳಿ ಮಂಟಪ. 20 ನಿಮಿಷದಿಂದ ನಾವೇ ಡಿಸ್ಕಸ್ ಮಾಡ್ತಾ ಇದೀವಿ ಯಾವ ಥರ ಬರ್ಬೋದು ಯಾವ ಥರ ಬರ್ಬೋದು ಅಂತೇಳಿ. ಲಾಸ್ಟಿಗೆ ಗೂಗಲಲ್ಲಿ ತೆಗೆದು ಕಾಶಿ ವಿಶ್ವನಾಥ ಟೆಂಪಲ್ದು ಫೋಟೋ ನೋಡಿದ್ವಿ. ಅವಾಗ ಕ್ಲಿಯರ್ ಕಟ್ಟಾಗಿ ಗೊತ್ತಾಯಿತು. ಸೊ ಮಂಟಪ ಅದು ಅಗಲ ಬರೋಂಗಿಲ್ಲ, ಉದ್ದ ಬರುತ್ತೆ ಮಂಟಪ ಅಂತೇಳಿ. ಸೊ ಕೆಲವೊಬ್ಬರು ನೋಡೋದು ಹೇಳ್ಬೋದು, ಏನ್ ಬ್ರೋ ಇಷ್ಟೇ ಇದೆ ಅಲ್ಲ ಅಂತೇಳಿ, ಏನ್ ಬ್ರೋ ನಿಮ್ಮ ದಾವಣಗೆರೆಯಲ್ಲಿ ಇಷ್ಟೇನ ಮಾಡ್ತಾ ಇರೋದು ಅಂತೇಳಿ. ಸೊ ದೇವಸ್ಥಾನ ಯಾವ ಥರ ಇದೇನೆ ಅದೇ ರೀತಿ ಮಾಡೋಕೆ ಹೋಗ್ಬೇಕು, ಅದನ್ನು ಬಿಟ್ಟರೆ ಬೇರೆ ಎಷ್ಟೇನು ಮಾಡೋಕೆ ಹೋಗಲ್ಲ. ಬಟ್ ಇಷ್ಟು ಜಾಗ ಏನು ಫ್ರೀ ಬಿಡ್ತಾ ಇಲ್ಲ. ಇಲ್ಲಿ ಇನ್ನೂ ಕೆಲಸಗಳಿನ್ನ ಬಾಕಿ ಇದ್ದಾವೆ. ಸೊ ನನಗೆ ಗೊತ್ತಿರೋ ಪ್ರಕಾರ ಮೋಸ್ಟ್ಲಿ ಫೌಂಟೇನು ಅಂದರೆ ನೀರಿನ ಬರೋದು ಗೊತ್ತಾ, ನೀರಿನ ಕಾರಂಜಿ. ಸೊ ಆ ಥರದ್ದು ಏನೋ ಮಾಡೋ ಪ್ಲಾನ್ಗಳಿದ್ದಾವೆ. ಬಟ್ ಅದನ್ನು ಎಲ್ಲಿ ಮಾಡ್ತಾರೆ ಅಂತ ಗೊತ್ತಿಲ್ಲ. ಸೊ ನಾನು ಮೊನ್ನೆ ಬಂದಾಗ ಆ ಕಡೆ ಮಾಡ್ತೀನಿ ಅಂತ ಹೇಳ್ತಾಯಿದ್ರು. ಸೊ ಒಟ್ಟು ಕೆಲಸಗಳು ನಡೀತಾ ಇದ್ದಾವೆ, ಕೆಲಸಗಳು ಆಗ್ತವೆ. ಎಲ್ಲ ದೇವಸ್ಥಾನಗಳು ಬ್ರೋ ಏನು ಬ್ರೋ ನೀವು ಪ್ರತಿ ವರ್ಷ ಈ ಥರ ಮಾಡ್ತಾಯಿದ್ರಿ, ಈ ವರ್ಷ ಉದ್ದ ಇದೆ ಅಂದರೆ ಒಂದು ನಿಮಿಷ ಹಿಂಗೆ ನೋಡೋಕ್ಕೆ ಸಣ್ಣದು ಕಾಣ್ಬೋದು ನಿಮಗೆ. ಬಟ್ ಅದೇ ನೀವೇನಾದರೂ ಪಕ್ಕಕ್ಕೆ ಬಂದ್ರಿ ಅಂದರೆ ಭಾಳ ಉದ್ದ ಇದೆ. ಸೊ ಟೋಟಲ್ ಆಗಿ 3 ಗೋಪುರ ಬರುತ್ತೆ. ಮುಂದೊಂದು ಗೋಪುರ ಬರುತ್ತೆ ದೊಡ್ಡದು, ಮಧ್ಯೆ ಸಣ್ಣದು ಬರುತ್ತೆ, ಆದರೆ ಹಿಂದ್ಗಡೆ ಸ್ವಲ್ಪ ದೊಡ್ಡದು ಬರುತ್ತೆ, ಇದಕ್ಕಿಂತ ಸ್ವಲ್ಪ ದೊಡ್ಡದಿರುತ್ತೆ. ನೀವು ಬೇಕಾದರೆ ಗೂಗಲ್ ಚೆಕ್ ಮಾಡ್ಬೋದು ಕಾಶಿ ವಿಶ್ವನಾಥ ಟೆಂಪಲ್ ಅಂತೇಳಿ. ಸ್ವಲ್ಪ ಕ್ಲಿಯರ್ ಕಟ್ಟಾಗಿ ಗೊತ್ತಾಗುತ್ತೆ ನಿಮಗೆ. ಒಳಗಡೆ ನಾನು ತೋರಿಸ್ತೀನಿ ಯಾವ ಥರದ್ದು ಏನಂತ. ಸೊ ಬನ್ನಿ ಒಳಗಡೆ ಹೋಗೋಣ. ಸೊ ಸಡನ್ನಾಗಿ ಯಾರಿಗೆ ನೋಡಿದ್ರೆ ಗೊತ್ತಾಗುತ್ತೆ ಇದು ಎಂಟ್ರೆನ್ಸ್ ಅಂತೇಳಿ. ಬಟ್ ಮೆಟ್ಲು ಮಾಡ್ತಾರೋ ಅಕಸ್ಮಾತ್ ಇದನ್ನೆಲ್ಲ ತೆಗೆದು ನೆಲ್ಲಗೆ ಹೋಗೋ ಥರ ಮಾಡ್ತಾರೋ ನನಗೆ ಗೊತ್ತಿಲ್ಲ. ಸೊ ಅಲ್ಲಿ ನೋಡಿದ್ರೆ ಡೌನ್ ಆಗಿದೆ. ಸೊ ಮೋಸ್ಟ್ ಅದನ್ನು ತೆಗಿಯಂಗೆ ಕಾಣ್ತಾರೆ. ಟೋಟಲಾಗಿ ಎಂಟ್ರೆನ್ಸ್ ಈ ಕಡೆ ಎಲ್ಲ ಕವರ್ ಮಾಡ್ತಾರೆ. ಇದಿಷ್ಟು ಜಾಗ ಇದೆ ಅಲ್ಲ, ಇದಿಷ್ಟು ಜಾಗನ ಎಂಟ್ರೆನ್ಸ್ ಬಿಟ್ಕೊಂತಾರೆ. ಗಣಪತಿ ಎಲ್ಲಿ ಕುಂದ್ರುತ್ತೆ ಅಂತೇಳಿ ಅಲ್ಲೋಗಿ ತೋರಿಸ್ತೀನಿ ಬನ್ನಿ. ಇದೆಲ್ಲ ಕಟ್ಟಿರೋದನ್ನ ಜಸ್ಟ್ ಏನು ಗೊತ್ತಾ, ಮೇಲ್ಗಡೆ ಎಲ್ಲ ಕಟ್ತಾ ಇದಾರಲ್ಲ, ಅದೊಂದು ಸೇಫ್ಟಿಗೋಸ್ಕರ ಕಟ್ಟಿದ್ದಾರೆ ಅನ್ಸುತ್ತೆ. ಇದನ್ನೆಲ್ಲ ಮೋಸ್ಟ್ಲಿ ತೆಗಿಯಂಗೆ ಕಾಣ್ತಾರೆ. 1 2 ಹಾಗೆ ಅಡ್ಡ ಕಟ್ಟಿರೋ ಇವನ್ನ ತೆಗಿಯಂಗೆ ಕಾಣ್ತಾರೆ. ಒಂದ್ಕಡೆಯಿಂದ ನೋಡಿದರೆ ನಿಮಗೆ ಮಂಟಪ ಸಣ್ಣದಾಗಿ ಕಾಣುತ್ತೆ, ಬಟ್ ಈ ಕಡೆ ಬಂದರೆ ಅಂದರೆ ನಿಮಗೆ ಉದ್ದ ಇದೆ. ಸೊ ಕಾಶಿ ವಿಶ್ವನಾಥ ಟೆಂಪಲು ಈ ಥರ ಬರುತ್ತೆ ಒಳಗಡೆ ಎಂಟ್ರೆನ್ಸು. ಸೊ ಹಾಗಾಗಿ ಈ ಥರ ಮಾಡಿರೋದು. ಸೊ ಅಲ್ಲೊಂದು ಗೋಪುರ, ಮಧ್ಯೆ ಒಂದು ಸಣ್ಣ ಗೋಪುರ ಬರುತ್ತೆ, ಅದಾದಮೇಲೆ ಇಲ್ಲಿ ದೊಡ್ಡ ಗೋಪುರ ಬರುತ್ತೆ, ಅದಕ್ಕಿಂತ ಸ್ವಲ್ಪ ದೊಡ್ಡ ಗೋಪುರ ಇಲ್ಲಿ ಬರುತ್ತೆ. ಗಣಪತಿ ಎಲ್ಲಿ ಕುಂದಿರುತ್ತೆ ಬ್ರೋ ಅಂತ ಏನಾದರೂ ಕೇಳೋದಿದ್ರೆ, ಬ್ರೋ ಇಷ್ಟೆಲ್ಲ ಹೇಳ್ದಿದ್ರ ಗಣಪತಿ ಎಲ್ಲಿ ಅಂದರೆ ನನಗೂ ಇಷ್ಟ ತನಕ ಡಿಸ್ಕಸ್ ಮಾಡಿ ಮಾಡಿ ಅಧ್ಯಕ್ಷನ ಕೇಳೋಣ ಅಂದರೆ ಅಧ್ಯಕ್ಷರು ಇಲ್ಲಿಲ್ಲ, ಇಲ್ಲಾಂದರೆ ಕೇಳ್ಬಿಡ್ತಿದ್ದೆ, ಫೋನ್ ಮಾಡಿ ಕೇಳ್ಬೋದು, ಪಾಪ ಅವರು ಟೆನ್ಷನಲ್ಲಿ ಇರ್ತಾರೆ. ಸೊ ಹಾಗಾಗಿ ಅವ್ರಿಗೆ ಟೆನ್ಷನ್ ಕೊಡೋದು ಬೇಡ ಅಂತೇಳಿ ಇನ್ನೂ ಇಷ್ಟು ಜಾಗ ಇದೆ. ಎಷ್ಟಪ್ಪ ಅಂದರೆ ಸೊ ಮಂಟಪ ಇಲ್ಲಿ ಎಂಡ್ ಆಯಿತು ಅಂದರೆ ಸೊ ಇನ್ನೂ ಇಷ್ಟು ಜಾಗ ಇದೆ. ಯಾಕಪ್ಪ ಅಂದರೆ ಎಂಡ್ ಇಲ್ಲಿ ತನಕ ಇರೋದು, ಇಲ್ಲಿ ಎಕ್ಸಿಟ್ ಇದೆ. ಸೊ ನೀವು ನೋಡ್ಬೋದು ಅಲ್ಲಿ ಎಕ್ಸಿಟ್ ಇದೆ. ಸೊ ಎಕ್ಸಿಟ್ ಅಲ್ಲಿರೋದ್ರಿಂದ ಮೋಸ್ಟ್ಲಿ ಇಲ್ಲಿಂದ ಎಕ್ಸಿಟ್ ಬಿಡೋಂಗೆ ಕಾಣ್ತಾರೆ, ಇಲ್ಲ ಅಂದರೆ ಮೋಸ್ಟ್ಲಿ ಇಲ್ಲೆಲ್ಲೋ ಮಾಡ್ತಾರೆ. ಗಣಪತಿ ಕೂರೋ ಜಾಗ ಇದಾಗುತ್ತೆ. ಮಂಟಪ ಅಲ್ಲಿ ಎಂಡ್ ಆಗುತ್ತೆ, ಅಲ್ಲಿಂದ ಮುಂದೆ ಬಂದರೆ ಸೊ ಗಣಪತಿ ಕೂರೋ ಜಾಗ ಇದೆ ನನ್ನ ಮಟ್ಟಿಗೆ ಪಕ್ಕ. ಸೊ ಇನ್ನೂ ಪೋಸ್ಗಳೆಲ್ಲ ಇಲ್ಲಿದ್ದಾವೆ, ಏನೋ ಕೆಲಸಗಳು ಹೆವಿ ಇದೆ. ಸೊ ಅಲ್ಲಿ ಸ್ಟೇಜ್ ರೆಡಿ ಮಾಡೋಕ್ಕೆ ಅಂತೇಳಿ ಅಲ್ಲಿ ಏನೋ ಕಬ್ಬಿಣದ ಐಟಮ್ಗಳೆಲ್ಲ ಇದ್ದಾವೆ. ಅದಾದಮೇಲೆ ಇಲ್ಲೂ ಸಹ ಪೋಲ್ಸ್ ಅವೆಲ್ಲ ಭಾಳ ಇದ್ದಾವೆ. ಸೊ ಎಂಡಿಗೆ ಇಲ್ಲಿದೆ, ಇಲ್ಲಿ ಎಂಡ್ ಮಾಡ್ತಾರೆ. ಸೊ ಇಷ್ಟು ಜಾಗನ ಸುತ್ತಲಿಗೆ ಇರೋದು ಮಾತ್ರ ಸುಮ್ಮನೆ ಬಿಡೋಕ್ಕೋಗಲ್ಲ. ಇಲ್ಲಿ ಫೌಂಟೇನು ಅದೇನೇನೋ ಮಾಡೋ ಪ್ಲಾನ್ಗಳು ಭಾಳ ಇದ್ದಾವೆ. ಸೊ ಅಪ್ಕಮಿಂಗ್ ಇನ್ ಮುಂದೆ ಬರೋ ವಿಡಿಯೋಗಳಲ್ಲಿ, ಸೊ ಇನ್ನು ಮುಂದೆ ವಿಡಿಯೋಗಳು ಬರ್ತಾ ಇರ್ತಾವಲ್ಲ, so one by one one by one ಬರ್ತಾ ಇರ್ತವೆ. ನಮ್ಮ ದಾವಣಗೆರೆ ಗಣಪತಿ ತಯಾರಿ ಯಾವ ಥರ ಇದೆ ಅಂತೇಳಿ ಅವಾಗ ನಿಮಗೆ ಕ್ಲಿಯರ್ ಕಟ್ಟಾಗಿ ಗೊತ್ತಾಗುತ್ತೆ. ನಮಗೇನಾದರೂ ಕ್ಲಿಯರ್ ಆಗಿದ್ರೆ ಅದನ್ನು ನಿಮಗೆ ಕ್ಲಿಯರಾಗಿ ಹೇಳೋಕ್ಕೆ ಒಂದು ಇದು ಇರುತ್ತೆ. ಬಟ್ ನಾವೇ ಟೆನ್ಷನಲ್ಲಿ ಇದ್ದು ಅದನ್ನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ಬೇಕಂದ್ರೆ ಸ್ವಲ್ಪ ಇದಾಗುತ್ತೆ. ಸೊ ಫೈನಲ್ ವಿಡಿಯೋ ಇಷ್ಟ ಆಗಿದೆ ಅಲ್ಲ? ಏಯ್ ವಿಡಿಯೋ ಏನು ಮಾಡೋದ್ನಾಗ ಜೊತೆ ನಿಂತ್ಕೊಳಕಲ್ಲಿ ಇಲ್ಲ ಆಟ ಬರಬಾರ್ದು, ಮುಗೀತು ಮುಗೀತು ಅಲ್ಲ.
ಇಷ್ಟೊತ್ತಿಗೆ ಅದೇ ಎಂಡ್.
ವಿಡಿಯೋ ಏನು ಮಾಡೋಕತ್ತೀನಿ ಸುಮ್ಮ ದುಬುಗ್ಗನಂಗೆ ಅಡ್ಡೋಕಾನೆ ಏನಿಲ್ಲ, ಇದನ್ನು ಮಾತ್ರ ಕಟ್ ಮಾಡಲ್ಲ ನಾನು, ಹಾಕೋದೇ ನಾನು. ಫೈನಲ್ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮಗೆ ಏನೇ ಡೌಟ್ಸ್ ಇದ್ರೆ ಒಂದು ಕಮೆಂಟ್ ಮಾಡಿ, ಸರ್ ರಿಪ್ಲೈ ಮಾಡೇ ಮಾಡ್ತೀನಿ. So thanks watching, bye bye, take care.
ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ,
ಇದು ನಮ್ಮ ದಾವಣಗೆರೆ ಅವ್ನ ಚಾನಲ್ ಏನು ಸಬ್ಸ್ಕ್ರೈಬ್ ಮಾಡೋಕೆ ಯಾಕಂದ್ರೆ ನನಗೆ ಒಂದು ದಿವಸ ನನಗೆ ಏನದು ಏನೋ ಅಂತಾರಲ್ಲ ಸಪೋರ್ಟ್ ಅನ್ನೋದಕ್ಕಿಂತ ಇನ್ನೊಂದು ಏನೋ ಅಂತಾರೋ ಅದಕ್ಕೆ ಏನೋ ಬೈಟ್
ಸಪೋರ್ಟ್ ಮಾಡಿಲ್ಲ, ಪ್ರೋತ್ಸಾಹ ಮಾಡಿಲ್ಲ.
ಇನ್ನೊಂದೇನೋ ಅಂತಾರೆ ಅದಕ್ಕೆ, ಸೊ ಮರ್ತೋಗ್ಬಿಟ್ಟೈತೆ. ಇನ್ನೊಂದು ವಿಡಿಯೋದಲ್ಲಿ ನೆನ್ಪು ಮಾಡ್ಕೊಂಡು ಹೇಳ್ತೀನಿ. ಬಾಯ್ ಬಾಯ್. ಸೊ ಹಾಗೆ ಇನ್ನೊಂದು ವಿಡಿಯೋ ಎಂಡಲ್ಲಿ ಹೇಳ್ಬೇಕಾಗಿತ್ತು ನಿಮಗೆ, ನಾಳೆ ಒಂದು ವಿಡಿಯೋ ಬರುತ್ತೆ. ನಾಳೆ ಅಂದರೆ 14ನೇ ತಾರೀಕು ಒಂದು ವಿಡಿಯೋ ಬರುತ್ತೆ. ಅಂದರೆ ಆಗಸ್ಟ್ 15 ಇಂಡಿಪೆಂಡೆನ್ಸ್ ಡೇ ಆಯ್ತಲ್ಲ, ಸ್ವತಂತ್ರ ದಿನಾಚರಣೆ, ಅದ್ರ ಅಪ್ಡೇಟ್ ಒಂದು ವಿಡಿಯೋ ಬರುತ್ತೆ, ನಾಳೆ ಬೆಳಗ್ಗೆ ಬರುತ್ತೆ. ಸೊ ಮಿಸ್ ಮಾಡಿದೆ ಆ ವಿಡಿಯೋ ನೋಡಿ, ಆ ವಿಡಿಯೋನ ಎಷ್ಟಾಗುತ್ತೆ ಶೇರ್ ಮಾಡಿ. ಸೊ ಅದ್ರ ಬಗ್ಗೆ ನಿಮಗೆ ಆಗಸ್ಟ್ 15ನೇ ತಾರೀಕು ಒಂದು ಸಿಟಿ ರೈಡ್ ಮಾಡೋಣ ಅಂತ ಪ್ಲಾನ್ ಮಾಡಿದ್ದೀವಿ. ಸೊ ಅದಕ್ಕೆ ಏನಾದ್ರು ಯಾರಾದರೂ ಬರೋ ಇಂಟ್ರೆಸ್ಟ್ ಇತ್ತು ಅಂದರೆ ಸೊ ನಾಳೆ ವಿಡಿಯೋನ ಮಿಸ್ ಮಾಡದೆ ನೋಡಿ, ವಿಡಿಯೋನ ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ. ನಿಮ್ಮ ಏನೋ ಫ್ರೆಂಡ್ಸ್ ಅದಕ್ಕೆ ಯಾರಾದರೂ ಬೇಕಾದ್ರೂ ಬರ್ಬೋದು.
ಯೂಟ್ಯೂಬರ್ಸ್ ಅಷ್ಟೇನಾ, ಬೇರೆಯವ್ರು ಬರ್ಬೋದಾ?
ಸೊ ಯಾರು ಬೇಕಾದ್ರೂ ಬರ್ಬೋದು. ನಿಮಗೆ ಆ ವಿಡಿಯೋ ನೋಡೋರು ಗೊತ್ತಾಗುತ್ತೆ ಏನು ನಿಮಗೆ ಕ್ಲಿಯರ್ ಕಟ್ಟಾಗಿ ಹೇಳಿದ್ದೀನಿ. ಸೊ ಏನೇನು ರೂಲ್ಸು ಏನು ನಿಮಗೆ ಕ್ಲಿಯರ್ ಕಟ್ಟಾಗಿ ಹೇಳಿದ್ದೀನಿ. ಆ ವಿಡಿಯೋನ ನಾಳೆ ವಿಡಿಯೋ ಮಾತ್ರ ಯಾವುದೇ ಕಾರಣಕ್ಕೂ ಮಿಸ್ ಮಾಡೋಕೆ ಹೋಗ್ಬೇಡಿ. ಜೊತೆಗೆ ಏನಾದರೂ ರೈಡ್ ಮಾಡೋ ಪ್ಲಾನ್ ಇತ್ತು ಅಂದರೆ, ಸಿಟಿ ರೈಡ್ ಮಾಡೋ ಪ್ಲಾನ್ ಏನಾದ್ರು ಇತ್ತು ಅಂದರೆ ಬೆಳಗ್ಗೆ 7ರಿಂದ 8:30 ತನಕ ಪ್ಲಾನ್ ಇದೆ. ಸೊ ಮಿಸ್ ಮಾಡದೆ ನಾಳೆ ಬರೋ ವಿಡಿಯೋನ ನೋಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಸೊ ನಾಳೆ ವಿಡಿಯೋದಲ್ಲಿ ಸಿಗ್ತೀನಿ, ಮಿಸ್ ಮಾಡೋಕೆ ಹೋಗ್ಬೇಡಿ.
मना मानत नाही रे पिया को मना मानत नाही रे पिया को मना मानत नाही रे बिनती।